ಬೆಂಗಳೂರಲ್ಲಿ BMTC ಬಸ್ಗಳ ಸರಣಿ ಅಪಘಾತ. ಒಂದಕ್ಕೊಂದು ಸಾಲಾಗಿ ಡಿಕ್ಕಿ ಹೊಡೆದುಕೊಂಡಿದ್ದಾವೆ ಬಸ್ಗಳು. ನೆಹರು ತಾರಾಲಯದ ಬಳಿ ಬಸ್ಗಳ ಅಪಘಾತ ಆಗಿದೆ. ಬೆಂಗಳೂರಲ್ಲಿ BMTC ಬಸ್ಗಳ ಸರಣಿ ಅಪಘಾತ ಆಗಿರೋದು. ಒಂದಕ್ಕೊಂದು ಸಾಲಾಗಿ ಡಿಕ್ಕಿ ಹೊಡೆದುಕೊಂಡಿದ್ದಾವೆ ಬಸ್ಗಳು ಒಂದಕ್ಕೊಂದು. ನೆಹರು ತಾರಾಲಯದ ಬಳಿ ಬಸ್ಗಳ ಅಪಘಾತ ಆಗಿದೆ. ಅಪಘಾತವಾಗಿ ನಡು ರಸ್ತೆಯಲ್ಲಿ ಬಸ್ಗಳು ನಿಂತಿದ್ದಾವೆ. ಜೀಪ್ಗೆ ಡಿಕ್ಕಿ ಆಗೋದನ್ನ ತಪ್ಪಿಸಲು ಸರಣಿ ಅಪಘಾತ ಆಗಿರೋದಿಲ್ಲಿ. BMTC ಬಸ್ಗಳ ಗಾಜು ಪುಡಿ ಪುಡಿಯಾಗಿ ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಬೆಂಗಳೂರಲ್ಲಿ BMTC ಬಸ್ಗಳ ಸರಣಿ ಅಪಘಾತ ಆಗಿರೋದು. ಆಮೇಲೆ BMTC ಚಾಲಕರು ಕೂಡ ಬಸ್ಗಳನ್ನು ಬಹಳ ವೇಗವಾಗಿ ನಡೆಸ್ತಾರೆ. ಇಲ್ಲಿ ನೆಹರು ತಾರಾಲಯದ ಬಳಿ ಬಸ್ಗಳ ಅಪಘಾತ ಆಗಿರೋದು. ಅಪಘಾತವಾಗಿ ನಡು ರಸ್ತೆಯಲ್ಲೇ ಬಸ್ಗಳು ನಿಂತಿದ್ದಾವೆ. ಜೀಪ್ಗೆ ಡಿಕ್ಕಿ ಆಗೋದನ್ನು ತಪ್ಪಿಸಲು ಸರಣಿ ಅಪಘಾತ ಆಗಿರೋದು. ಜೀಪ್ ಬಂದಿತ್ತು ಅಂತ ಕಾಣಿಸುತ್ತೆ ಎದುರುಗಡೆ, ಹಾಗಾಗಿ ಅದನ್ನು ತಪ್ಪಿಸುವ ಸಲುವಾಗಿ ಇಲ್ಲಿ ಇನ್ನೇನೋ ಮಾಡಕ್ಕೆ ಹೋಗಿ ಮತ್ತಿನ್ನೇನೋ ಆದಂಗೆ ಸರಣಿ ಅಪಘಾತಗಳಾಗಿದೆ ಬಸ್ಗಳ ನಡುವೆನೆ. ಸೊ ಬಸ್ಗಳ ಗ್ಲಾಸ್ಗಳು ಸಂಪೂರ್ಣವಾಗಿ ಒಡೆದು ಹೋಗಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಪುಡಿ ಪುಡಿಯಾಗಿ ಹೋಗಿದೆ ಗ್ಲಾಸ್ ನೋಡಿ. ಎರಡು BMTC ಬಸ್ಗಳೇ, ಮುಂಭಾಗ ಹಿಂಭಾಗ ಎಲ್ಲ ಕಡೆ ಬಸ್ ಗಾಜು ಪುಡಿ ಪುಡಿಯಾಗಿ ಹೋಗಿದ್ದಾವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇಲ್ಲಿ ಸಾಕಷ್ಟು ಜನ ತುಂಬಿ ತುಳುಕ್ತಾ ಇರ್ತಾರೆ ಇತ್ತೀಚಿನ ದಿನಗಳಲ್ಲಂತೂ BMTC ಬಸ್ಗಳಲ್ಲಿ ತುಂಬ ಜನ ಇರ್ತಾರೆ ಬಸ್ಗಳಲ್ಲಿ. ಅದರಲ್ಲೂ ಫ್ರೀ ಟಿಕೆಟ್ ಅಂತ ಘೋಷಣೆ ಆದ ನಂತರ ಅಂತೂ ನಿಲ್ಲಕ್ಕೂ ಜಾಗ ಇಲ್ಲ BMTC ಬಸ್ಗಳಲ್ಲಿ, ಅಷ್ಟು ಜನ ಓಡಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಸರಣಿ ಅಪಘಾತ ಆಗಿದೆ ಅಂತ ಅಂದರೆ ಒಂದಿಷ್ಟು ಜನರಿಗೆ ಸಣ್ಣ ಪುಟ್ಟ ಗಾಯಗಳಂತೂ ಹಾಗೇ ಆಗಿರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಯಾರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಗಾಯಗಳಾಗಿಲ್ಲ, ಜೊತೆಗೆ ಪ್ರಾಣಾಪಾಯ ಯಾರೂ ಸಂಭವಿಸಿಲ್ಲ ಅನ್ನೋದು ಒಂದು ಸಮಾಧಾನಕರ ಸಂಗತಿ. ನೆಹರು ತಾರಾಲಯದ ಬಳಿ ಆಗಿರುವಂಥ ಒಂದು ಬಸ್ ಅಪಘಾತ ಇದು.